ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಘುನಾಥ್ ಅಂತ. ನಾನು ಮಾಡುತ್ತಿರುವ ಯಂತ್ರ ವಿಡಿಯೋಗಳು ನಿಮ್ಮ ಎಲ್ಲರಿಗೂ ಸಿಕ್ಕಿದೆ ಅಂತ ಭಾವಿಸಿಕೊಂಡು, ಅಲ್ಲಿ ಬರುತ್ತಿರುವ ಎಲ್ಲ ಇನ್ಫಾರ್ಮೇಷನ್ಗಳು ನಿಮಗೆ ಉಪಯುಕ್ತವಾಗಿದೆ ಅಂದ್ಕೊಂಡು ಈ ಮುಂದಿನ ವಿಡಿಯೋವನ್ನು ನಾನು ಇವತ್ತು ಮಾಡುತ್ತಾ ಇದ್ದೇನೆ. ನೀವು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರೊಡನೆ ಇದನ್ನು ಹಂಚಿಕೊಳ್ಳಿ ಅಂತ ನಾನು ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೇನೆ. ಇವತ್ತು ನಾನು ಮಾತನಾಡುತ್ತಿರೋದು ಬಂದಿರುವುದು ಬಾಲಗ್ರಹ ಯಂತ್ರಗಳು. ಬಾಲಗ್ರಹ ಯಂತ್ರಗಳು ನೀವು ಗೊತ್ತಿರಬಹುದು. ಬಾಲಗ್ರಹ ಆ್ಯಸ್ the name indicates, ಇತ್ತು ಮಕ್ಕಳಲ್ಲಿ ನಾವು ಉಪಯೋಗಿಸುವಂಥ ಯಂತ್ರವಾಗಿರುತ್ತದೆ. ಒಂದನೇ ದಿನದ ಮಗುವಿಂದ ಹಿಡಿದು 12ನೇ ವರ್ಷದ ಮಗುವಿನವರೆಗೂ ಉಪಯೋಗವಾಗುವಂಥ ಯಂತ್ರವಾಗಿರುತ್ತದೆ ಇದು. ನಾವು ದೈನಂದಿನಗಳಲ್ಲಿ ನೋಡ್ತಾ ಇರ್ತೀವಿ, ನಮಗೆ ಮಕ್ಕಳು ಹುಟ್ಟಿದ ಕೂಡಲೇ ಒಂದಲ್ಲ ಎರಡಲ್ಲ ಹಲವಾರು ಕಾರಣಗಳಿಂದ ಮಕ್ಕಳು ಅಳುತ್ತಾ ಇರ್ತವೆ, ಚೀರುತ್ತಾ ಇರುತ್ತವೆ, ಅಥವಾ ಬಿಟ್ಟು ಬಿಟ್ಟು ಜ್ವರಗಳು ಬರುತ್ತೆ, ವಾಂತಿ ಆಗುತ್ತದೆ, ಮತ್ತು ಅದಕ್ಕೆ ಭೇದಿ ಆಗುತ್ತದೆ. ಸೊ ನಾವೇನು ಮಾಡ್ತೀವಿ, ಮೊದಲು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀವಿ, ಪೀಡಿಯಾಟ್ರಿಷನ್ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅವರು ಹಲವಾರು ಅಲೋಪತಿಕ್ ಅಂತ ಮೆಡಿಸಿನ್ಸ್ಗಳು ಕೊಡ್ತಾರೆ. ಕೆಲವು ಟೈಮಲ್ಲಿ ಅದು ವರ್ಕ್ ಆಗುತ್ತೆ, ಮತ್ತು ಅದೇ ಅಟ್ the same time ಅದು ಅಡ್ವರ್ಸ್ ಎಫೆಕ್ಟ್ ಕೂಡ ತೋರಿಸ್ಬಿಡುತ್ತೆ. ಸೊ ಮಕ್ಕಳಿಗೆ ಒಂದು ಆಗೋದಲ್ಲಿ ಇನ್ನೊಂದು ಆಗುತ್ತೆ. ಅವ್ರಿಗೆ ಆ್ಯಂಟಿಬಯೋಟಿಕ್ಸ್ಗಳು ಕೊಡ್ತಾರೆ, ಸ್ಟೆರಾಯ್ಡ್ಸ್ಗಳು ಕೊಡ್ತಾರೆ. ಇಂಥ ಅಲೋಪತಿಕ್ ಮೆಡಿಸಿನ್ಸ್ಗಳು ಕೊಟ್ಟಾಗ ಏನಾಗುತ್ತೆ, ಅವ್ರ ಸ್ಕಿನ್ ರಿಯಾಕ್ಷನ್ ಆಗುತ್ತೆ, ಅಥವಾ ಬೇರೆ ಇಮ್ಮಿಡಿಯೇಟ್ಲಿ ಏನಾದರೂ ಆ್ಯಕ್ಷನ್ ತೋರಿಸದೇ ಇರೋ ಜಾಗದಲ್ಲಿ ಮುಂದಿನ ದಿನಗಳಲ್ಲಿ ಅದು ತನ್ನ ನಕಾರಾತ್ಮಕವಾದ ಪರಿಣಾಮಗಳನ್ನು ತೋರಿಸುತ್ತೆ. ಹೀಗಾಗಿ ನಮ್ಮ ಸನಾತನ ಧರ್ಮದಲ್ಲಿ ಒಂದು ಬಹಳ ಉಪಯುಕ್ತವಾಗ್ತಿರುವಂಥ ಯಂತ್ರಗಳು ಅಂತ ಹೇಳಿದರೆ ಬಾಲಗ್ರಹ ಯಂತ್ರ. ನೀವು ಕೂಡ ಚಿಕ್ಕಂದಿನಿಂದಲೇ ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಅಥವಾ ನಮ್ಮ ಅಜ್ಜಿ ನಮಗೇನಾದರೂ ಅಥವಾ ನೆಗಡಿ ಏನಾದರೂ ಆಯಿತು ಅಂತ ಹೇಳಿದ್ರೆ ಏನು ಮಾಡ್ತಾಯಿದ್ರು ಹೇಳಿ, ಯಾವುದಾದ್ರು ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಅಥವಾ ಯಾವುದೋ ತಾಯಿ ಗುಡಿಗೆ ಕರ್ಕೊಂಡೋಗಿ ಅಲ್ಲಿ ನಮಗೆ ಒಂದು ಕತ್ತಿಗೆ ಒಂದು ಲಾಕೆಟ್ ಥರ ಮಾಡಿಬಿಟ್ಟು ಹಾಕಿಸ್ತಾಯಿದ್ರು. ಏನಾಗ್ತಾಯಿತ್ತು ಹೇಳಿ, ಇಮ್ಮಿಡಿಯೇಟ್ಲಿ ಮಕ್ಕಳು ಚೀರಾಡೋದು ಅಥವಾ ಅವ್ರು ಏನಾದರೂ ನಕಾರಾತ್ಮಕವಾಗಿ ಆಟ ಆಡ್ತಾ ಇದ್ದರೆ ಅದೆಲ್ಲ ಕಡಿಮೆ ಆಗ್ತಾಯಿತ್ತು. ಸೊ ಈ ಬಾಲಗ್ರಹ ಯಂತ್ರಗಳು ಖಂಡಿತವಾಗಲೂ ಒಂದು ಪರಿಣಾಮವಾಗಿ ಇರುತ್ತದೆ. ಮತ್ತು ಪ್ರತಿಯೊಂದು ವರ್ಷದಲ್ಲೂ ಒಂದೊಂದು ದೇವತೆಗಳು ಇದ್ದಾರೆ. ಈ ದೇವತೆಗಳಿಗೆ ನಾವು ಆರಾಧಿಸಿ ಪೂಜೆ ಮಾಡಿ ಈ ಯಂತ್ರಗಳನ್ನು ನಾವು ಸ್ವಹಸ್ತದಿಂದ ಬರೆದು ಬಿಟ್ಟು ಅದನ್ನು ಅನುಷ್ಠಾನಗಳನ್ನು ಮಾಡಿ, ಅದೇ ರೀತಿ ಅದಕ್ಕೆ ಬೇಕಾಗಿರುವಂಥ ದ್ರವ್ಯಗಳನ್ನು ಲೇಪನೆ ಮಾಡಿ ಅದನ್ನು ನಾವು ಲಾಕೆಟ್ ಅಲ್ಲಿ ಹಾಕಿಬಿಟ್ಟು ನಾವು ಮಕ್ಕಳಿಗೆ ನಾವು ತೋರಿಸುತ್ತೇವೆ.
ನೀವು ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಈ ಮಕ್ಕಳಿಗೆ ಈ ಬಾಲಗ್ರಹ ಯಂತ್ರ ಬೇಕಾದರೆ ದಯವಿಟ್ಟು ನನ್ನನ್ನು ಮೈಲಾರದ ಜ್ಯೋತಿಷಾಲಯಕ್ಕೆ ಬಂದು ಸಂಪರ್ಕಿಸಿ. ನಾವು ಈ ಯಂತ್ರಗಳನ್ನು ಉಚಿತವಾಗಿ ನಿಮ್ಮ ಮಕ್ಕಳಿಗೆ ಕೊಡುತ್ತೇವೆ. ಹಾಗೆ ಹೀಗೆ ಇದು ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡುತ್ತೆ ಮತ್ತು ಇದು ನಮ್ಮ ಸನಾತನ ಧರ್ಮದ ಒಂದು ಅಡಿಗೋಲು ಅಂತ ನಾವು ತಿಳಿದುಕೊಂಡು ಈ ಶಾಸ್ತ್ರವನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕಾಗತ್ತೆ. ನಮಸ್ಕಾರ ಬಂಧುಗಳೇ.